ಕೊನೆಗೂ ಎರಡೂವರೆ ವರ್ಷ ಕಾಯ್ದಿದ್ದಕ್ಕೂ ಸಾರ್ಥಕವಾಯಿತು. ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ kichasudeep ಅವರು. ನಮಸ್ಕಾರ ವೀಕ್ಷಕರೇ, welcome to my channel. ನೀವಾದ್ರೂ first time ನಮ್ಮ ಚಾನಲ್ ಹತ್ತಿರ ಕೆಳೆಯ ಕನ್ನಡ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಆಗಲೇ ತಾನೇ ಈವ್ನಿಂಗ್ ಶೋ ಮ್ಯಾಕ್ಸ್ ಸಿನಿಮಾ ನೋಡಿಕೊಂಡು ಬಂದೆ. ಸಿನಿಮಾ ಹೇಗಿದೆ ನೋಡೋಣ ಬನ್ನಿ. ವೀಕ್ಷಕರೇ, ವಿಕ್ರಾಂತ್ ರೋಣ ಸಿನಿಮಾದ ಬಳಿಕ ಸೈಲೆಂಟ್ ಆಗಿ kichasudeep ಅವರು ಮ್ಯಾಕ್ಸ್ ಸಿನಿಮಾ ಘೋಷಣೆ ಮಾಡಿದ್ದರು. ಹೊಸ ನಿರ್ದೇಶಕರು ತಮಿಳುನಾಡಿನ ಮಾಲಿಂಗ್ಪುರ್ನಲ್ಲಿ ಸಂಪೂರ್ಣ ಶೂಟಿಂಗ್, ತಮಿಳಿನ ದೊಡ್ಡ ನಿರ್ಮಾಪಕರಿಂದ ಬಂಡವಾಳ ಎಂದಾಗ ಸಹಜವಾಗಿಯೇ ಮ್ಯಾಕ್ಸ್ ಬಗ್ಗೆ ಇಲ್ಲದಷ್ಟು ನಿರೀಕ್ಷೆ ಸೃಷ್ಟಿಯಾಗಿತ್ತು. ಹಾಗಾದರೆ ಆ ನಿರೀಕ್ಷೆ ತಕ್ಕಂತೆ ಮ್ಯಾಕ್ಸ್ ಮೂಡಿ ಬಂದಿದೆಯಾ? ಮ್ಯಾಕ್ಸ್ ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ನೀಡಿದೆಯಾ? ಮುಂದೆ ವಿಡಿಯೋ ನೋಡಿ. ಒಂದು ರಾತ್ರಿಯಲ್ಲಿ ನಡೆಯುವ ರೋಚಕ ಕತೆ. ವೀಕ್ಷಕರೇ, ಒಳ್ಳೆಯ ಕೆಲಸ ಮಾಡೋದಕ್ಕೂ ಪದೇ ಪದೇ ಸಸ್ಪೆಂಡ್ ಎಂಬ ಶಿಕ್ಷೆ ಅನುಭವಿಸಿರುವ ಅರ್ಜುನ್ ಮಾಕ್ಷಿಯ ಅಲಿಯಾಸ್ Max sudeep ಹಳೆಯ ಪೊಲೀಸ್ ಸ್ಟೇಷನ್ನೊಂದಕ್ಕೆ ಹೊಸದಾಗಿ ಇನ್ಸ್ಪೆಕ್ಟರ್ ಆಗಿ ಚಾರ್ಜ್ ತೆಗೆದುಕೊಳ್ಳಬೇಕಾಗಿದೆ. ಆದರೆ ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಳ್ಳುವ ಹಿಂದಿನ ರಾತ್ರಿಯೇ ಆಗಬಾರದ್ದೆಲ್ಲ ಆಗಿ ಹೋಗಿರುತ್ತದೆ. ಒಂದಿಡೀ ರಾತ್ರಿಯೆಲ್ಲ ಅವಘಡಗಳು ನಡೆಯುತ್ತವೆ ಮತ್ತು ಅದನ್ನು ಅರ್ಜುನ್ ಮಾಕ್ಷಿಯ ಹೇಗೆಲ್ಲ ಎದುರಿಸುತ್ತಾನೆ ಎಂಬುದನ್ನು ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಜೊತೆಗೆ ರೋಚಕವಾಗಿ ಹೇಳುವ ಪ್ರಯತ್ನ ಮಾಡಿದ್ದಾರೆ ನಿರ್ದೇಶಕ ವಿಜಯ್ ಕಾರ್ತಿಕೇಯ. sudeep ಅಭಿಮಾನಿಗಳಿಗೆ ಊರಬ್ಬ. ವೀಕ್ಷಕರೇ, ಬಹುಶಃ sudeep ಇಂಥದ್ದೊಂದು ಪಾತ್ರ ಮಾಡಿ ದಶಕವೇ ಆಗಿತ್ತೇನೋ. ಈಚೆಗೆ ಅವರು ಕಾಣಿಸಿಕೊಂಡ ಬಹುತೇಕ ಪಾತ್ರಗಳು ಸಖತ್ ಕ್ಲಾಸ್ ಆಗಿ ಸ್ಟೈಲಿಶ್ ಆಗಿ ಇದ್ದವು. ಆದರೆ ಮ್ಯಾಕ್ಸ್ ಹಾಗಲ್ಲ. ಹೆಸರು ಸ್ಟೈಲಿಶ್ ಆಗಿದ್ದರೂ ಪಾತ್ರ ಮಾತ್ರ ಸಖತ್ ರಗಡ್. ಮೈಮೇಲೆ ಖಾಕಿ ಪೊಲೀಸ್ ಅಧಿಕಾರಿಯ ಶಿಸ್ತು ಇಲ್ಲದಿದ್ದರೂ sudeep ಮಸ್ತಾಗಿ ಆರಕ್ಷಕನ ಗತ್ತನ್ನು ಮೇಂಟೇನ್ ಮಾಡಿದ್ದಾರೆ. ಇನ್ನು ಆ್ಯಕ್ಷನ್ ಅವತಾರದ ಮೂಲಕ ಫ್ಯಾನ್ಸ್ಗೆ ಮೃಷ್ಟಾನ್ನ ಭೋಜನ ಕೊಟ್ಟಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಅವರು ಇಷ್ಟೊಂದು ದೊಡ್ಡಮಟ್ಟದ ಆ್ಯಕ್ಷನ್ ಸೀನ್ಗಳಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಅದು ಮ್ಯಾಕ್ಸ್ನಲ್ಲಿ ಸಾಧ್ಯವಾಗಿದೆ. ಜೊತೆಗೆ ಅವರ ಒಂದಷ್ಟು ಮ್ಯಾನರಿಸಂ ನೋಡುಗರಿಗೆ ಖುಷಿ ನೀಡುತ್ತದೆ. ಕಲಾವಿದರ ದಂಡಿಗೆ sudeep ದಂಡನಾಯಕ. ವೀಕ್ಷಕರೇ, ಮ್ಯಾಕ್ಸ್ ಸಿನಿಮಾದಲ್ಲಿ ದೊಡ್ಡ ಕಲಾವಿದರ ದಂಡೇ ಇದೆ. sunil, varalaxmisarathkumar, ಇಳವರಸು, ವೀಣಾ ಸುಂದರ್, ಪ್ರಮೋದ್ ಶೆಟ್ಟಿ, ಉಗ್ರಂ ಮಂಜು, ಶರತ್ ಲೋಹಿತಾಶ್ವ, ಅನಿರುದ್ಧ ಭಟ್, ಸಂಯುಕ್ತ ಹೊರನಾಡ್ ಹೀಗೆ ಹಲವು ಮಂದಿ ಇದ್ದರೂ ಒನ್ ಮ್ಯಾನ್ ಶೋ ರೀತಿ ಇಡೀ ಸಿನಿಮಾವನ್ನು ಹೆಗಲ ಮೇಲೆ ಹೊತ್ತು ಸಾಗಿಸುವುದು sudeep.
ಇದ್ದಿದ್ದರಲ್ಲಿ ಇಳವರಸು, ಉಗ್ರಂ ಮಂಜು ಚೂರ ಹೆಚ್ಚು ಹೈಲೈಟ್ ಆಗಿದ್ದಾರೆ. ಇನ್ನು ಮ್ಯಾಕ್ಸ್ ಸಿನಿಮಾದ ಮೇಕಿಂಗ್ ಹೇಗಿದೆ? ವೀಕ್ಷಕರೇ, ಮ್ಯಾಕ್ಸ್ ಸಿನಿಮಾ ನೋಡುವಾಗ ಎಷ್ಟೇ ಪ್ರಯತ್ನ ಪಟ್ಟರೂ ತಮಿಳಿನ ಕೈದಿ ಸಿನಿಮಾವನ್ನು ನೆನಪು ಮಾಡಿಕೊಳ್ಳದಿರಲು ಸಾಧ್ಯವಿಲ್ಲ. ಯಾಕೆಂದರೆ ಎರಡೂ ಸಿನಿಮಾಗಳಲ್ಲಿಯೂ ಬರುವ ಒಂದು ರಾತ್ರಿಯಲ್ಲೇ ನಡೆಯುವ ಕತೆ, ಪೊಲೀಸ್ ಸ್ಟೇಷನ್ ಮೇಲಿನ ಅಟ್ಯಾಕ್ ಕಾಮನ್ ಪಾಯಿಂಟ್ಗಳು. ಹಾಗಂತ ಮ್ಯಾಕ್ಸ್ ಸಿನಿಮಾವು ಕೈದಿಯ ರೀಮೇಕ್ ಏನಿಲ್ಲ. ಕತೆ ವಿಚಾರಕ್ಕೆ ಬಂದರೆ ಇಲ್ಲಿ ಬೇರೆಯದೇ ತಿರುಳು ಇದೆ. ವಾವ್ ಎನಿಸುವ ಟ್ವಿಸ್ಟ್ಗಳಿವೆ. ನಿರ್ದೇಶಕ ವಿಜಯ್ಗೆ ಮೊದಲ ಗೆಲುವು ಸಿಕ್ಕುವುದೇ ಮ್ಯಾಕ್ಸ್ ಸಿನಿಮಾವನ್ನು ಪ್ರೆಸೆಂಟ್ ಮಾಡಿರುವ ರೀತಿಯಲ್ಲೇ ವಂದೇ ಭಾರತ ರೈಲಿನಂತೆ ಒಂದೇ ಸಮನೆ ಸಿನಿಮಾ ಓಡುತ್ತದೆ. ಅಲ್ಲಲ್ಲಿ ಲಾಜಿಕ್ ಮಿಸ್ ಆದರೂ ಅದನ್ನು ಯೋಚಿಸುವುದಕ್ಕೂ ನಿರ್ದೇಶಕರು ಟೈಮ್ ಕೊಡುವುದಿಲ್ಲ. ಅಷ್ಟೊಂದು ವೇಗವಾಗಿ ಸಿನಿಮಾ ಸಾಗುತ್ತದೆ. ವೀಕ್ಷಕರೇ, ಒಂದೇ ದಿನದಲ್ಲಿ ಅದೂ ಒಂದೇ ರಾತ್ರಿಯಲ್ಲೇ ನಡೆಯುವ ಕತೆಗಳನ್ನು ತೆರೆಗೆ ತರುವುದು ಸಾಮಾನ್ಯ ವಿಷಯವಲ್ಲ. ಆದರೆ ಮೊದಲ ಪ್ರಯತ್ನದಲ್ಲೇ ನಿರ್ದೇಶಕ ವಿಜಯ್ ಈ ಒಂದು ಚಾಲೆಂಜ್ನಲ್ಲಿ ಭಾಗಶಃ ಗೆಲುವು ಕಂಡಿದ್ದಾರೆ. ಮೊದಲಾರ್ಧ ಮುಗಿದದ್ದೇ ಗೊತ್ತಾಗುವುದಿಲ್ಲ. ಆದರೆ ಐಟಂ ಸಾಂಗ್ ರೀತಿಯ ಹಾಡೊಂದು ಬಂದು ಅನಗತ್ಯ ಕಿರಿಕಿರಿ ಉಂಟು ಮಾಡುತ್ತದೆ. ಇನ್ನು ಸೆಕೆಂಡ್ ಹಾಫ್ನಲ್ಲಿ ಒಂಚೂರು ಸ್ಲೋ ಎಂಬ ಫೀಲ್ ಬರುತ್ತದೆ. ಮತ್ತೆ ಮ್ಯಾಕ್ಸ್ ಓಟ ತನ್ನ ಲಯಕ್ಕೆ ಮರಳುತ್ತದೆ. ಇನ್ನು ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಹಿನ್ನೆಲೆ ಸಂಗೀತದ ಮೂಲಕ ತಮ್ಮ ಕದರ್ ಏನೆಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಈ ಚಿತ್ರದ ತೆರೆ ಹಿಂದಿನ ಹೀರೋ ಎಂದರೆ ಅದು ಅಜನೀಶ್. ಹಾಗೆಯೇ ಇಡೀ ಸಿನಿಮಾವು ರಾತ್ರಿಯಲ್ಲಿಯೇ ಸಾಗಿದರೂ ಅದನ್ನು ಅಷ್ಟೇ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ ಶೇಖರ್ ಚಂದ್ರು. sunil, varalaxmisarathkumar ನಿಭಾಯಿಸಿರುವ ಪಾತ್ರಗಳನ್ನು ಇನ್ನಷ್ಟು ಮನೋಜ್ಞವಾಗಿ ಬರೆಯಬಹುದಾಗಿತ್ತು. ವೀಕ್ಷಕರೇ, ಒಟ್ಟಿನಲ್ಲಿ ಈ ವರ್ಷಾಂತ್ಯಕ್ಕೆ ಮಾಸ್ ಆ್ಯಕ್ಷನ್ ಸಿನಿಮಾ ಪ್ರಿಯರಿಗೆ ಮ್ಯಾಕ್ಸ್ ಒಂದು ಉತ್ತಮ ಟ್ರೀಟ್ ಎನ್ನಬಹುದು. ಬಹಳ ದಿನಗಳಿಂದ ಕಾದು ಕುಳಿತಿದ್ದ ಕಿಚ್ಚನ ಫ್ಯಾನ್ಸ್ಗೆ ಮ್ಯಾಕ್ಸ್ ಖುಷಿ ನೀಡಿದೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ಮ್ಯಾಕ್ಸ್ ಚಿತ್ರದ ವಿಮರ್ಶೆಯಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಶೇರ್ ಮಾಡಿ. ನೀವು ಮ್ಯಾಕ್ಸ್ ಚಿತ್ರ ನೋಡಿದರೆ ಕೆಳಗಡೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.